ನಮಸ್ಕಾರ ಸ್ನೇಹಿತರೆ, Somu Viji one nine eight nine ಅಡುಗೆ ಚಾನಲ್ಗೆ ನಿಮಗೆ ಸ್ವಾಗತ. ಆರೋಗ್ಯವೇ ಭಾಗ್ಯ ಸ್ನೇಹಿತರೆ.
ಇವತ್ತಿನ ವಿಡಿಯೋದಲ್ಲಿ ನಾವು ಬೀಟ್ರೋಟ್ ಪಲ್ಯ ಹೇಗೆ ಮಾಡೋದಂತ ನೋಡೋಣ ಬನ್ನಿ ಸ್ನೇಹಿತರೆ. ಈ ಪಲ್ಯವನ್ನು ತಿನ್ನೋದ್ರಿಂದ ಮಹಿಳೆಯರಿಗೆ ರಕ್ತಹೀನತೆ ಕಡಿಮೆ ಆಗುತ್ತೆ ಸ್ನೇಹಿತರೆ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಬೀಟ್ರೋಟ್ ತಗೊಂಡು ಸಿಪ್ಪೆಯನ್ನು ತೆಗೆದು ಈ ಥರ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಬೀಟ್ರೋಟನ್ನು. ಬೀಟ್ರೋಟನ್ನು ತಿನ್ನೋದ್ರಿಂದ ರಕ್ತನೂ ಇಂಪ್ರೂವ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಇನ್ನು ಪಲ್ಯಕ್ಕೆ ಬೇಕಾಗುವ ಪದಾರ್ಥಗಳು: ಕಲ್ಲುಪ್ಪು, ಖಾರದ ಪುಡಿ, ಎರಡು ಹಸಿ ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಕರಿಬೇವು, ಸಾಸಿವೆ, ಜೀರಿಗೆ, ಶೇಂಗದ ಬೀಜ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಸ್ನೇಹಿತರೆ. ನಂತರ ನಾವು ಕಟ್ ಮಾಡಿಕೊಂಡಿರುವ ಬೀಟ್ರೋಟ್. ಮೊದಲಿಗೆ ನಾವು ಶೇಂಗದ ಬೀಜವನ್ನು ಬೇಯಿಸ್ಕೋಬೇಕು ಸ್ನೇಹಿತರೆ. ಸ್ಟವ್ನ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ಸ್ನೇಹಿತರೆ. ಶೇಂಗದ ಬೀಜವನ್ನು ಬೇಯಿಸ್ಕೊಂಡಿರೋದಾಗಿದೆ. ಉಪ್ಪು, ಖಾರದ ಪುಡಿ, ಶೇಂಗದ ಬೀಜ, ಬೆಳ್ಳುಳ್ಳಿ ಸ್ನೇಹಿತರೆ. ನಾವು ಈ ಥರ ಪುಡಿ ಮಾಡ್ಕೋಬೇಕು. ನಾನು ಒರಳು ಕಲ್ಲಿನಲ್ಲಿ ಹಾಕ್ಕೊಂಡು ಕುಟ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಬೇಕಾದರೆ ಮಿಕ್ಸಿಗೂ ಸಹ ಹಾಕ್ಕೋಬೋದು. ನಂತರ ಅದೇ ಬಾಣಲಿಗೆ ನಾವು ಕಟ್ ಮಾಡಿಕೊಂಡಿರುವ ಬೀಟ್ರೋಟನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ರುಚಿಗೆ ತಕ್ಕ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಬೇಯಿಸ್ಕೋಬೇಕು ಸ್ನೇಹಿತರೆ. ಬೀಟ್ರೋಟನ್ನು ಹಸಿ ಹೋಗೋ ತನಕ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊಂಡು ಬೇಯಿಸ್ಕೋಬೇಕು ಸ್ನೇಹಿತರೆ. ನಾನು ಹೊಸದಾಗಿ ತಗೊಂಡಿದ್ದೀನಿ ಕಬ್ಬಿಣದ ಬಾಣಲಿ ಸ್ನೇಹಿತರೆ, ಅದಕ್ಕೆ ಆ ಥರ ಇದೆ. ಮತ್ತು ನೀವು ಕಾಮೆಂಟ್ ಮಾಡಬೇಡಿ ಸ್ನೇಹಿತರೆ, ಯಾಕೆ ಆ ಥರ ಇದೆ ಬಾಣಲಿ ಅಂತ. ಅದು ಬಳಕೆ ಮಾಡ್ತಾ ಮಾಡ್ತಾ ಹೊರಟೋಗುತ್ತೆ ಸ್ನೇಹಿತರೆ. ಬೇಯಿಸ್ಕೊಂಡಿರೋದಾಗಿದೆ ಬೀಟ್ರೂಟು, ತೆಗೆದು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇನ್ನು ನಾವು ಒಗ್ಗರಣೆ ಹಾಕ್ಕೋಬೇಕು. ಒಗ್ಗರಣೆ ಕೆಂಪಗಾದ ನಂತರ ನಾವು ಬೇಯಿಸ್ಕೊಂಡಿರುವಂತಹ ಬೀಟ್ರೂಟನ್ನು ಒಗ್ಗರಣೆಯಲ್ಲಿ ಹಾಕ್ಕೊಂಡು ಎರಡು ನಿಮಿಷ ಬೇಯಿಸ್ಕೋಬೇಕು ಸ್ನೇಹಿತರೆ. ಎಣ್ಣೆಯನ್ನು ಸ್ವಲ್ಪ ಕಡಿಮೆ ಹಾಕ್ಕೊಳ್ರಿ ಸ್ನೇಹಿತರೆ. ಎರಡು ನಿಮಿಷ ಆಗಿದೆ ಸ್ನೇಹಿತರೆ. ನಾವು ಕುಟ್ಕೊಂಡಿರುವಂತಹ ಶೇಂಗದ ಪುಡಿಯನ್ನು ಬೀಟ್ರೂಟ್ಗೆ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಎರಡು ನಿಮಿಷ ಬೇಯಿಸ್ಕೋಬೇಕು. ಇನ್ನು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಒಂದು ಸಲ ಕಲಿಸ್ಕೋಬೇಕು ಸ್ನೇಹಿತರೆ. ಇಷ್ಟೇ ಬೀಟ್ರೂಟ್ ಪಲ್ಯ ರೆಡಿ ಆಯಿತು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ತೆಗೆದು ಒಂದು ಚಿಕ್ಕ ಬಟ್ಲಿಗೆ ಸೇರಿಸ್ಕೊತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ ಬೀಟ್ರೂಟ್ ತಿನ್ನೋದ್ರಿಂದ. ತಪ್ಪದೇ ನೀವು ಬೀಟ್ರೂಟ್ ಪಲ್ಯವನ್ನು ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ ಸ್ನೇಹಿತರೆ.
ತುಂಬ ರುಚಿಯಾಗಿ ಬಂದಿದೆ ಸ್ನೇಹಿತರೆ. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟವಾಗಿ ತಿಂತಾರೆ ಅವರು. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.